ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Anu's world. ಮಹಾಭಾರತದ ಪ್ರಮುಖ ಪಾತ್ರಗಳಲ್ಲಿ ಒಬ್ಬ ಈ ಕರ್ಣ. ಈತ ಕುಂತಿಯ ಮೊದಲ ಪುತ್ರ ಮತ್ತು ದುರ್ಯೋಧನನ ಮಿತ್ರ ಕೂಡ ಹೌದು, ಆಪ್ತ ಮಿತ್ರ ಅಂತಲೇ ಹೇಳ್ಬೋದು. ಇವನ ತಂದೆ ಸೂರ್ಯದೇವ. ಇವನು ಅಂಗದೇಶದ ಅಧಿಪತಿಯಾಗಿದ್ದನು. ಕರ್ಣನನ್ನು ದಾನಶೂರ ಕರ್ಣ ಅಂತಲೇ ಕರೀತಾರೆ. ಮಹಾಭಾರತದಲ್ಲಿ ದ್ರೌಪದಿಯ ಸ್ವಯಂವರವು ಒಂದು ಪ್ರಮುಖ ಘಟನೆಯಾಗಿದೆ. ಅಲ್ಲಿ ರಾಜಕುಮಾರಿ ದ್ರೌಪದಿಯು ತನ್ನ ಗಂಡನನ್ನು ಆಯ್ಕೆ ಮಾಡಲು ಒಂದು ಪರೀಕ್ಷೆಯನ್ನು ನೀಡುತ್ತಾಳೆ. ಆ ಪರೀಕ್ಷೆ ಏನು ಅಂದರೆ, ಆಕಾಶದಲ್ಲಿ ತಿರುಗುತ್ತಿರುವಂತಹ ಮೀನಿನ ಕಣ್ಣನ್ನು ಕೆಳಗೆ ನೀರಿನಲ್ಲಿ ಪ್ರತಿಬಿಂಬವನ್ನು ನೋಡಿ ಬಾಣ ಹೂಡಿ ಭೇದಿಸಬೇಕು. ಈ ಪರೀಕ್ಷೆಯನ್ನು ಗೆದ್ದವನು ದ್ರೌಪದಿಯನ್ನು ಮದುವೆ ಆಗ್ತಾನೆ. ಅನೇಕ ರಾಜರು ಮತ್ತು ಯೋಧರು ಈ ಪರೀಕ್ಷೆಯನ್ನು ಪ್ರಯತ್ನಿಸ್ತಾರೆ. ಬಾಣ ಬಿಡೋದಿರಲಿ, ಕೆಲವರಿಗೆ ಆ ದೇವಧನಸ್ಸನ್ನು ಎತ್ತೋಕ್ಕೂ ಆಗಲ್ಲ. ಆವಾಗಲೇ ತುಂಬಿದ ಸಭೆಯಿಂದ ಎದ್ದು ಬಂದಿದ್ದ ಅಂಗರಾಜ್ಯದ ದೊರೆ ಕರ್ಣ ಅದ್ವಿತೀಯ ಬಿಲ್ವಿದ್ಯೆಯ ಪ್ರವೀಣನಾಗಿದ್ದ. ಕರ್ಣ ಒಂದೇ ಕೈಯಿಂದ ಧನಸ್ಸನ್ನು ಮೇಲೆತ್ತಿದ್ದ. ಕರ್ಣನ್ನ ಅಚ್ಚರಿಯಿಂದ ನೋಡ್ತಾಳೆ ದ್ರೌಪದಿ. ಅಷ್ಟಕ್ಕೂ ಕರ್ಣ ಯಾವುದರಲ್ಲಿ ಕಡಿಮೆ ಇದ್ದ ಹೇಳಿ? ಗುಣ, ವಿದ್ಯೆ, ರೂಪ, ಸಂಸ್ಕಾರ ಎಲ್ಲದರಲ್ಲೂ ಮೇಲ್ಗೈಯನ್ನು ಹೊಂದಿದ್ದ ಕರ್ಣ. ಈ ವೀರಕರ್ಣನಿಗೆ ದ್ರೌಪದಿ ಸಹಜವಾಗಿ ಆಕರ್ಷಿತಳಾಗಿದ್ಲು. ಅಷ್ಟರಲ್ಲಿ ಕೃಷ್ಣ ಮಧ್ಯಪ್ರವೇಶಿಸ್ತಾನೆ. ಯಾಕಂದರೆ ದ್ರೌಪದಿ ಅರ್ಜುನನೇ ಕೈ ಹಿಡಿಬೇಕು ಅಂತ ವಿಧಿ ತೀರ್ಮಾನ ಆಗಿರುತ್ತೆ, ಜೊತೆಗೆ ಕೃಷ್ಣನ ತೀರ್ಮಾನ ಕೂಡ ಆಗೋಗಿತ್ತು. ಹಾಗಾಗಿ ದ್ರೌಪದಿಗೆ ಕಣ್ಸನ್ನೆ ಮಾಡ್ತಾನೆ ಕೃಷ್ಣ. ಕರ್ಣನ ನಿರಾಕರಿಸುವಂತೆ ಸೂಚಿಸ್ತಾನೆ. ಸ್ವಯಂವರದಲ್ಲಿ ದೇವಧನಸ್ಸನ್ನು ಎತ್ತಿದ ಇನ್ನೇನು ಮೀನಿನ ಕಣ್ಣಿಗೆ ಬಾಣ ಬಿಡಬೇಕಿತ್ತು. ಅಷ್ಟರಲ್ಲಿ ದ್ರೌಪದಿ ಕೃಷ್ಣನ ಸನ್ನೆಯಿಂದ ತುಂಬು ಸಭೆಯಲ್ಲಿ ಕರ್ಣನನ್ನು ನಾನು ವರಿಸಲಾರೆ ಅಂದ್ಬಿಟ್ಲು. ದ್ರೌಪದಿ ಕೊಟ್ಟ ಕಾರಣ ಅವನು ಸೂತಪುತ್ರ, ಕ್ಷತ್ರಿಯನಲ್ಲ ಅಂತ ತುಂಬು ಸಭೆಯಲ್ಲಿ ಹೇಳ್ತಾಳೆ. ಇದರಿಂದ ಅವಮಾನಗೊಂಡ ಕರ್ಣ ಕೋಪದಿಂದ ಅಲ್ಲಿಂದ ಹೊರಟೋಗ್ತಾನೆ. ಇಂಥ ಸಂದರ್ಭದಲ್ಲೂ ಕೂಡ ಅವನನ್ನು ಹೆಗಲು ತಟ್ಟಿ ಸಮಾಧಾನಪಡಿಸಿದ್ದು ಬೇರೆ ಯಾರೂ ಅಲ್ಲ, ಕರ್ಣನ ಮಿತ್ರ ದುರ್ಯೋಧನ.
ಕರ್ಣನಿಗಾಗಿಯೇ ಸೃಷ್ಟಿಯಾಗಿದ್ದ ಹೆಣ್ಣೊಂದಿತ್ತು. ವಿಧಿ ಲಿಖಿತದ ಹಾಗೆ ಎಲ್ಲ ನಡಿಬೇಕಲ್ಲ, ಆ ಹೆಣ್ಣು ಕರ್ಣನ ಬಾಳಲ್ಲಿ ಬರಲೇಬೇಕಿತ್ತು. ಸ್ತ್ರೀ ಕುಲದ ಬಗ್ಗೆ ಅಸಹನೆ ಇದ್ದರೂ ಕೂಡ ಅವನ ಮನಸ್ಸಲ್ಲಿ ಒಂದು ಪ್ರೇಮ ಕಾವ್ಯ ಗರಿ ಬಿಚ್ಚೋದ್ರಲ್ಲಿತ್ತು. ತಡವಿಲ್ಲದೆ ಅದಕ್ಕೂ ಕೂಡ ಕಾಲ ಕೂಡಿ ಬಂದೇ ಬಿಡ್ತು ನೋಡಿ. ಒಂದಿನ ಕರ್ಣ ಆ ಹಾದಿಯಲ್ಲಿ ಹೋಗೋದಿಕ್ಕೂ ಅಲ್ಲಿ ಒಬ್ಬಳು ಸುಂದರ ರಾಜ್ಕುಮಾರಿ ಅಸಹಾಯಕ ಸ್ಥಿತಿಯಲ್ಲಿ ಕಾಣೋದಿಕ್ಕೂ ಸಂಬಂಧ ಇತ್ತು. ವಿಧಿಲಿಖಿತ ಅಂದರೆ ಇದೆ ಅಲ್ವಾ? ಆ ಕಾಡಿನ ಹಾದಿಯಲ್ಲಿ ಹೆಣ್ಣಿನ ಆಕ್ರಂದನದ ಧ್ವನಿ ಕೇಳಿಸ್ಕೊಂಡ ಕರ್ಣ ಅಲ್ಲಿಗೆ ಬಂದು ನೋಡ್ತಾನೆ. ಅಲ್ಲಿ ರಾಜಕುಮಾರಿ ಮತ್ತು ಆಕೆಯ ದಾಸಿಯರ ಮೇಲೆ ಕಾಡುಗಳ್ಳರ ದಂಡು ದೌರ್ಜನ್ಯ ನಡೆಸ್ತಾ ಇತ್ತು. ಆ ದೃಶ್ಯ ಕರ್ಣನ ಕಣ್ಣಿಗೆ ಬೀಳುತ್ತೆ. ಬಿಟ್ಬಿಡಿ, ಯಾರಾದರೂ ಕಾಪಾಡಿ ಅಂತ ಅಂಗ್ಲಾಚ್ತಾ ಇದ್ದ ದೃಶ್ಯನ ನೋಡಿ ಕರ್ಣ ಹೇಗೆ ಸುಮ್ಮನೆ ಹೋಗ್ತಾನೆ ಅಲ್ವಾ? ಆ ಕಳ್ಳರನ್ನು ಓಡಿಸಿ ಆ ರಾಜ್ಕುಮಾರಿ ಮತ್ತು ದಾಸಿಯರನ್ನು ಕಾಪಾಡ್ತಾನೆ. ಈ ಘಟನೆಯಿಂದ ಗಾಬರಿಗೊಂಡ ಆ ರಾಜ್ಕುಮಾರಿ ಪ್ರಜ್ಞೆ ತಪ್ಪಿ ಬಿದ್ದಿದ್ಲು. ಆ ರಾಜ್ಕುಮಾರಿಯನ್ನು ವಿಚಾರಿಸಲು ಮುಂದೆ ಬಂದಿದ್ದ ಕರ್ಣನಿಗೆ ಹಿಂಬದಿಯಿಂದ ಒಬ್ಬ ದುಷ್ಟ ತಲೆಗೆ ಬಡಿತಾನೆ. ಆ ಅರೆ ಪ್ರಜ್ಞಾ ಸ್ಥಿತಿಯಲ್ಲೇ ಕರ್ಣ ಅವನನ್ನು ಸಾಯಿಸಿ ಮೂರ್ಛೆಗೆ ಬೀಳ್ತಾನೆ. ಅಷ್ಟೊತ್ತಿಗೆ ಸೈನಿಕರು ರಾಜ್ಕುಮಾರಿಯನ್ನು ಅರಸುತ್ತಾ ಅಲ್ಲಿಗೆ ಬರ್ತಾರೆ. ಪ್ರಜ್ಞಾಹೀನಳಾಗಿ ಬಿದ್ದಿದ್ದ ರಾಜ್ಕುಮಾರಿಯನ್ನು ಅರಮನೆಗೆ ಕರೆದೊಯ್ತಾರೆ. ಕರ್ಣನನ್ನು ರಾಜ್ಕುಮಾರಿಯ ದಾಸಿಯ ಮನೆಯಲ್ಲಿ ತಂದು ಬಿಡ್ತಾರೆ. ಆ ಸೈನಿಕರಿಗೆ ಅವನು ಅಂಗರಾಜ್ಯದ ಕರ್ಣ ಅನ್ನೋದು ಗೊತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಕರ್ಣ ಕಣ್ಣು ತೆರಿತಾನೆ. ನಾನು ಎಲ್ಲಿದ್ದೀನಿ ಅನ್ನೋ ಅರಿವು ಕೂಡ ಅವನಿಗಿರೋಲ್ಲ. ಅವನ ಕಣ್ಣೆದುರು ಹೆಣ್ಣೊಂದರ ಆಕೃತಿ ಕಾಣಿಸುತ್ತೆ. ಆಕೆ ಪದ್ಮಾವತಿ, ರಾಜ ರಥಸಾರಥಿಯ ಮಗಳು, ರಾಜಕುಮಾರಿಯ ದಾಸಿಯಾಗಿರ್ತಾಳೆ. ಆಕೆ ಕರ್ಣನಿಗೆ ಪ್ರತಿಯೊಂದನ್ನು ವಿವರಿಸ್ತಾಳೆ. ಅವತ್ತು ತನ್ನ ಜೊತೆ ಕಾಡಲ್ಲಿದ್ದವಳು ಚಿತ್ರವತ ಮಹಾರಾಜನ ಏಕೈಕ ಪುತ್ರಿ ಆಸಾವರಿ. ನಾನು ಆಕೆಯ ದಾಸಿ ಪದ್ಮಾವತಿ ಅಂತ ಪರಿಚಯ ಮಾಡ್ಕೋತಾಳೆ. ಆಗ ಕಾಡಿನಲ್ಲಿ ನಡೆದ ಅಷ್ಟು ಘಟನೆಗಳು ಕರ್ಣನ ಕಣ್ಮುಂದೆ ತೇಲಿ ಬರುತ್ತೆ. ಆ ದಿನ ಪದ್ಮಾವತಿ ತನ್ನ ರಾಜಕುಮಾರಿಯನ್ನು ರಕ್ಷಿಸಲು ಆ ಕಳ್ಳರ ಜೊತೆ ಹೋರಾಟ ನಡೆಸ್ತಿದ್ದು ನೆನಪಾಗುತ್ತೆ. ಆಕೆಯ ದಿಟ್ಟತನ ನೆನೆದು ಮನಸ್ಸಲ್ಲಿ ಖುಷಿ ಪಡ್ತಾನೆ. ಜೊತೆಗೆ ಮನಸ್ಸಲ್ಲಿ ಒಂದು ವೀಣೆ ಮೀಟಿದಂತಾಗತ್ತೆ. ಅವಳನ್ನು ಏನೋ ಕೇಳಬೇಕು ಅಂತ ಬಾಯಿ ತೆರೆತಿದ್ದ ಕರ್ಣ. ಅಷ್ಟರಲ್ಲಿ ಅಲ್ಲಿ ಪದ್ಮಾವತಿಯ ತಂದೆ ದ್ಯುಮತಸೇನನ ಆಗಮನವಾಗುತ್ತೆ. ಅಲ್ಲಿವರೆಗೂ ಆ ಆಗಂತಕ ಯಾರು ಅಂತ ಪದ್ಮಾವತಿಗಾಗಲಿ ಅವಳ ತಂದೆ ದ್ಯುಮತಸೇನನಿಗಾಗಲಿ ಗೊತ್ತೇ ಇರಲಿಲ್ಲ. ಕರ್ಣನೇ ತನ್ನ ಪರಿಚಯನ ಹೇಳ್ಕೊತಾನೆ. ತಾನು ಸುಯೋಧನನ ಆಪ್ತಮಿತ್ರ ಅಂಗರಾಜ ಕರ್ಣ ಅಂತ ಹೇಳ್ತಾನೆ. ಇದನ್ನು ಕೇಳಿ ತಂದೆ ಮಗಳಿಬ್ಬರ ಮುಖದಲ್ಲೂ ಧನ್ಯತಾ ಭಾವ ಉಂಟಾಗುತ್ತೆ. ತಮ್ಮ ಅತಿಥಿಯಾಗಿರುವುದು ದಾನಶೂರ ಮಹಾವೀರ ಕರ್ಣ ಅನ್ನೋದು ಆನಂದ ತಂದಿತ್ತು. ಅದಾದ ಸ್ವಲ್ಪ ಸಮಯಕ್ಕೆ ವಿಷಯ ಗೊತ್ತಾಗಿ ಅರಮನೆಯ ಸೇವಕರು ಬರ್ತಾರೆ. ಅರಮನೆಗೆ ಅಂಗರಾಜನನ್ನು ಕರೆದೊಯ್ತಾರೆ. ಚಿತ್ರವತ ಮಹಾರಾಜನ ಅರಮನೆಯಲ್ಲಿ ಕುಳಿತಿದ್ದ ಕರ್ಣನ ಮನಸ್ಸಲ್ಲಿ ಅದೇನೋ ಗೊಂದಲ. ಅಷ್ಟರಲ್ಲೇ ಕಾಲ್ಗೆಜ್ಜೆ ನಾದದ ಜೊತೆ ನರಿಗೆಯನ್ನು ಚಿಮ್ಮುತ್ತಾ ವಯ್ಯಾರದ ನಡಿಗೆಯೊಂದಿಗೆ ಅಲ್ಲಿಗೆ ಬಂದಿದ್ಲು ರಾಜಕುಮಾರಿ ಆಸಾವರಿ. ಈ ಅದ್ಭುತ ಗಳಿಗೆ ಹೇಗಿತ್ತು ಅಂದರೆ ಜನ್ಮ ಜನ್ಮದ ಅನುಬಂಧದ ಭೇಟಿಯಾದಂತೆ ಭಾವವಾಗಿತ್ತು. ಕರ್ಣ ಹಾಗೂ ಆಸಾವರಿ ಕಣ್ಣಿನ ನೋಟದಲ್ಲೇ ಮೈಮರೆತಿದ್ರು. ಇತ್ತ ಇವರಿಬ್ಬರು ಮೈಮರೆತಿದ್ರೆ ಅತ್ತ ನಿದ್ದೆಗೆಟ್ಟು ಕೂತಿದ್ಲು ಪದ್ಮಾವತಿ. ಕರ್ಣನ ನೆನಪಿನಲ್ಲೇ ಸಮಯನ ಕಳೀತಾ ಇದ್ಲು. ಆಸಾವರಿಯ ಅದ್ಭುತ ಸೌಂದರ್ಯ ಅಂಗರಾಜನ್ನ ಮೂಕವಿಸ್ಮಿತನನ್ನಾಗಿ ಮಾಡಿತ್ತು. ಅಷ್ಟರಲ್ಲೇ ಕರ್ಣ ಎಚ್ಚೆತ್ತ. ತನ್ನನ್ನು ಕಾಪಾಡಿದ ಕರ್ಣನಿಗೆ ಧನ್ಯವಾದ ತಿಳಿಸಲು ಬಂದಿದ್ದಳು. ಸೂರ್ಯಪುತ್ರನಿಗೆ ಅದಾಗಲೇ ಮನಸೋತಿದ್ದಳು. ಅವಳ ಧ್ವನಿಯಲ್ಲಿನ ಸಣ್ಣ ಕಂಪನ, ನಾಚಿ ನೀರಾಗಿ ಕೆಂಬಣ್ಣಕ್ಕೆ ತಿರುಗಿದ್ದ ಅವಳ ಕೆನ್ನೆ ಎಲ್ಲವನ್ನೂ ಗಮನಿಸಿದ್ದ ಕರ್ಣ ಆಸಾವರಿಯ ಕಣ್ಣಲ್ಲಿದ್ದಂತಹ ಪ್ರೇಮವನ್ನು ಅದಾಗಲೇ ಸೂಕ್ಷ್ಮವಾಗಿ ಗಮನಿಸಿದ್ದ. ಈ ಸಂದರ್ಭದಲ್ಲೇ ಅಲ್ಲಿಗೆ ಚಿತ್ರವತ ಮಹಾರಾಜರ ಆಗಮನವಾಯಿತು. ಮಗಳ ಪ್ರಾಣ ಕಾಪಾಡಿದ್ದಕ್ಕೆ ಚಿತ್ರವತ ಮಹಾರಾಜ ಕರ್ಣನಿಗೆ ಧನ್ಯವಾದಗಳನ್ನು ಹೇಳ್ದ. ಹಾಗೇನೆ ಒಂದಷ್ಟು ದಿನ ತಮ್ಮ ಜೊತೆಗಿದ್ದು ಅರಮನೆಯ ಆತಿಥ್ಯವನ್ನು ಸ್ವೀಕರಿಸಿ ಕೃತಾರ್ಥರನ್ನಾಗಿ ಮಾಡುವಂತೆ ಮನವಿ ಕೂಡ ಮಾಡಿದ್ದ. ಅಷ್ಟಕ್ಕೂ ಕರ್ಣನಿಗೆ ಬೇಕಿದ್ದು ಇದೇ ತಾನೇ. ಅವನಲ್ಲಿ ಉಳಿಯೋದಿಕ್ಕೆ ಸುಲಭವಾಗಿ ಒಪ್ಪಿಕೊಂಡ. ಆ ದಿನಗಳಲ್ಲೇ ಕರ್ಣ ಅನ್ನೋ ಬೆಂಕಿ ಮುಂದೆ ಆಸಾವರಿ ಎಂಬ ಬೆಣ್ಣೆಯ ಮುದ್ದೆ ಕರಗಲೇಬೇಕಲ್ವಾ? ಕರಗೇ ಹೋಯಿತು. ಅವಳು ತನ್ನ ಪ್ರೇಮ ನಿವೇದನೆಯನ್ನು ಮಾಡಿಕೊಂಡ್ಳು. ಅದಕ್ಕೆ ಕರ್ಣ ಕೂಡ ಒಪ್ಪಿಗೆ ಸೂಚಿಸ್ದ.
ಚಿತ್ರಾವತ ರಾಜನಿಗೆ ತಿಳಿಸೋದಷ್ಟೇ ಬಾಕಿ ಇತ್ತು. ಪ್ರೇಮ ಪಕ್ಷಿಗಳು ಹಾರಾಡ್ತಾ ಇದ್ದರೆ ಈ ಕಡೆ ಪದ್ಮಾವತಿ ಅಂಗರಾಜ ಕರ್ಣನ ಬಗ್ಗೆ ಕನಸು ಕಾಣ್ತಾ ಇದ್ಲು. ಕಾಡಲ್ಲಿ ನಡೆದ ಆ ಘಟನೆಯಿಂದ ಒಂದು ತ್ರಿಕೋನ ಪ್ರೇಮ ಕತೆ ಶುರುವಾಗಿತ್ತು. ಅಂಗರಾಜ ಕರ್ಣ, ಆಸಾವರಿ ಮತ್ತು ಪದ್ಮಾವತಿ ಈ ಇಬ್ಬರಲ್ಲಿ ಕೈ ಹಿಡಿದಿದ್ದು ಯಾರನ್ನ? ಏನಾಯಿತು ಕರ್ಣನ ಪ್ರೇಮ ಕತೆ? ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಆ ಕುತೂಹಲಕಾರಿ ವಿಡಿಯೋಗಾಗಿ ನಮ್ಮ Anu's World ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.